ಎಲ್ರಿಗೂ ನಮಸ್ಕಾರ. ಇವತ್ತು ಬೆಂಗಳೂರಿನಿಂದ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಕೇವಲ ಇನ್ನೂರ ನಲವತ್ತೈದು ರೂಪಾಯಿಗೆ ಟ್ರೈನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀವಿ. ಬನ್ನಿ, ಈ ಜರ್ನಿ ಹೇಗಿರುತ್ತೆ ಅಂತ ಮುಂದೆ ನೋಡೋಣ.
ರಾಘವೇಂದ್ರ. ದಾರಿಯ ತೋರುವ ಧರ್ಮವ ನಡೆಸುವ ಯೋಗಿಯೇ ಜ್ಞಾನ ರಾಜ. ವಾರಿಧಿ ಎಂಬೋ ಶಾಸ್ತ್ರ ವಿಚಾರದ ರತ್ನವೇ ರಾಘವೇಂದ್ರ. ಕಾಯುವರು ಇನ್ಯಾರೆವರು ನಮ್ಮ ಗುರುರಾಜನಿರಲು. ಪಾಮರನು ಅತಿ ಪಂಡಿತನು ಬರುವ
ನೋಡಿ, ಡೈರೆಕ್ಟು ಮಂತ್ರಾಲಯಕ್ಕೆ ಟ್ರೈನ್ ಹೋಗಲ್ಲ. ಮಂತ್ರಾಲಯಂ ರೋಡ್ ಅಂತ ರೈಲ್ವೆ ಸ್ಟೇಷನ್ ಇದೆ. ಸುಮಾರಲ್ಲಿ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ. ನೋಡಕ್ ಒಳ್ಳೆ ದೇವಸ್ಥಾನದ ಥರ ಇದೆ. ನೋಡಿ, ಆಟೋ ಕಾರು ಎಲ್ಲ ಈ ಥರ ನಿಂತಿರುತ್ತೆ. ಒಬ್ರಿಗೆ ಐವತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಇಲ್ಲಿ ದೇವಸ್ಥಾನ ಮುಂಭಾಗನೇ ಬಿಡ್ತಾರೆ.
ದಾರಿಯ ತೋರುವ ಧರ್ಮವ ನಡೆಸುವ ಯೋಗಿಯೇ ಜ್ಞಾನರಾಜ.
ಇವ್ರ ಹೆಸರು ಹರಿಕೃಷ್ಣ. ಇವರು ಸುಮಾರು ವರ್ಷಗಳಿಂದ ಇಲ್ಲೇ ಆಟೋ ಓಡಿಸ್ತಾ ಇದ್ದಾರೆ. ಕನ್ನಡದಲ್ಲೇ ಮಾತಾಡ್ತಾರೆ.
ವಾರಿಧಿ ಎಂಬೋ ಶಾಸ್ತ್ರ ವಿಚಾರದ ರತ್ನವೇ ರಾಘವೇಂದ್ರ.
ನೀವ್ಯಾರಾದ್ರೂ ಮಂತ್ರಾಲಯಕ್ಕೆ ಬಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ.
ದಾರಿಯ ತೋರುವ ಧರ್ಮವ ನಡೆಸುವ ಯೋಗಿಯೇ ಜ್ಞಾನ ರಾಜ. ವಾರಿಧಿ ಎಂಬೋ ಶಾಸ್ತ್ರ ವಿಚಾರದ ರತ್ನವೇ ರಾಘವೇಂದ್ರ. ಕಾಯುವರು ಇನ್ಯಾರೆವರು ನಮ್ಮ ಗುರುರಾಜನಿರಲು.
ನೀವು ನೋಡ್ತಾ ಇರೋದು ಮನೆಯೆಲ್ಲ, ಇದು ನಾವು ಉಳ್ಕೊಂಡಿರೋ ಅಂತ ರೂಮು. ಬನ್ನಿ, ಹೇಗಿದೆ ಅಂತ ಒಳಗಡೆ ನೋಡೋಣ.
ಪಾಮರನು ಅತಿ ಪಂಡಿತನು ಬರುವ ನಿಮ್ಮ ನೆರಳು.
ತುಂಗಾ ರೆಸಿಡೆನ್ಸಿ. ರೂಮ್ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಒಳಗಡೆ ಎಂಟ್ರಿ ಆದ ಕೂಡಲೇ ಒಳ್ಳೆ ಫೈವ್ ಸ್ಟಾರ್ ಹೋಟ್ಲು ತರ ಇದೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಕಡೆ ನಾಲ್ಕು ಜನ, ಆ ಕಡೆ ಇಬ್ರು ಮಲಗ್ಬೋದು. ರೆಸ್ಟ್ ರೂಮ್ ನೋಡಿ, ತುಂಬಾ ಚೆನ್ನಾಗಿದೆ, ನೀಟಾಗಿದೆ, ಯಾವುದೇ ತರ ಗಲೀಜಿಲ್ಲ. ತುಂಬಾ ಖುಷಿ ಆಯ್ತು. ಇದೇ ನೋಡಿ ಮೇನ್ ಎಂಟ್ರೆನ್ಸು. ನಮ್ಮ ರಾಯರ್ನ ನೋಡೋ ಭಾಗ್ಯ ಬಂದೇ ಬಿಟ್ಟಿದೆ. ಬನ್ನಿ, ಒಳಗಡೆ ಹೋಗಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋಣ.
कृपनिधे सर्वसङ्कल्पसिद्धिप्रदायकाय अगणितगुणशीलतत्त्वप्रदर्शकाय मध्वमत सिद्धान्तप्रवर्धनाय परमगुरु श्री गुरु राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನನ್ನ ಮಗಳು ಕರ್ಕ ಬಂದಿರೋದಕ್ಕೆ ತುಂಬಾ ಖುಷಿಯಾಗಿದ್ದಾಳೆ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಂಗೋಲೆ ನೋಡಿ ತುಂಬಾ ಖುಷಿ ಆಯ್ತಂತೆ. ನಮ್ಮ ಧರ್ಮಪತ್ನಿಯವರು ಇವರು ತುಂಬಾ ವರ್ಷಗಳಿಂದ ಹೋಗೋಣ ಅಂತ ಇದ್ರು, ಹೋಗಕ್ಕಾಗಿರ್ಲಿಲ್ಲ.
ಧರ್ಮದ ದೀಪ ಹಚ್ಚುಬ, ಶಾಂತಿಯ ಬೆಳಕ ಚೆಲ್ಲುವ, ಜ್ಞಾನದ ದೀಪ ಹಚ್ಚುಬ, ಲೋಕವಾ ನೀನೆ ನಡೆಸುಬ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ.
ಈಗ ಕರ್ಕ ಬಂದಿದ್ದಕ್ಕೆ ತುಂಬಾ ಖುಷಿಯಾಗಿದ್ದಾರೆ.
ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ರಾಘವೇಂದ್ರ ಸ್ವಾಮಿಗಳನ್ನ ದರ್ಶನ ಮಾಡೋಕ್ಕಿಂತ ಮುಂಚೆನೆ ಗ್ರಾಮ ದೇವತೆಯಾದ ಮಾಂಚಲಮ್ಮ ದೇವಿಯ ದರ್ಶನ ಮಾಡಿಕೊಂಡು ನಂತರ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಬೇಕು.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ತಾನಂದಂ ನಿರನನ ತಾನಂದಂ ನಿರನನ ತಾನಂದಂ ನಿರನನ ತಾನಂದಂ ನಿರನನ ತಾನಂದಂ ನಿರನನ ತಾನಂದಂ.
ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಾಯ್ತು. ಹೊರಗಡೆ ಬಂದು ಗೋಪುರನ ನೋಡಿ ತುಂಬಾ ಖುಷಿ ಆಯ್ತು.
ಗುರುನಾಮವೇ ಗೋಮಾತೆಯ ಕೊರಳ ಘಂಟೆಯಲ್ಲಿ, ಮಂತ್ರಾಕ್ಷತೆ ಮಂತ್ರಾಲಯ ಮಣ್ಣ ಕಣಗಳಲ್ಲಿ.
ಇವಾಗ ಆಚೆ ಬಂದಿದ್ದೀವಿ. ರಾಘವೇಂದ್ರ ಸ್ವಾಮಿ ಅವರಿಗೆ ಕೈ ಮುಗ್ದು ನಮಸ್ಕಾರ ಮಾಡಿ ಪ್ರಸಾದ ಕೌಂಟರ್ ಕಡೆ ಹೋಗ್ತಾ ಇದ್ದೀವಿ. ಪರಿಮಳ ಪ್ರಸಾದ ಇದು. ಒಂದು ಪ್ಯಾಕೆಟ್ಗೆ ಮೂವತ್ತು ರೂಪಾಯಿ ಆಗುತ್ತೆ.
ಮೂಲರಾಮ ನಿನ್ನ ತಂದೆ, ನೀನೆ ನಮ್ಮ ತಾಯಿ ತಂದೆ, ಸತ್ಯದ ದೀಪ ಹಚ್ಚುಬ, ಕರುಣೆಯ ಕಿರಣ ಚೆಲ್ಲುಬ, ರಾಮನ ಸಾರ ತುಂಬುಬ, ಹನುಮನ ಶಕ್ತಿ ನೀಡುಬ, ಬೃಂದಾವನದಿ ನೆಲೆಸಿದ ಪೂಜ್ಯನೆ ನಿನಗೆ ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು.
ಪಕ್ಕದಲ್ಲೇ ಅನ್ನಪೂರ್ಣ ಭೋಜನ ಶಾಲೆ ಇದೆ. ಬನ್ನಿ, ತುಂಬಾ ಹೊಟ್ಟೆ ಹಸ್ತಿದೆ, ಬೆಳಿಗ್ಗೆ ಟಿಫನ್ ಮಾಡಿಲ್ಲ. ಬೇಗ ಹೋಗಿ ಪ್ರಸಾದನ ಎಲ್ಲರೂ ಸ್ವೀಕರಿಸೋಣ. ಒಳಗಡೆ ಎಂಟ್ರಿ ಆದ ಕೂಡಲೇ ಅನ್ನಪೂರ್ಣೇಶ್ವರಿ ತಾಯಿಯ ಫೋಟೋ ಇದೆ. ಪಕ್ಕದಲ್ಲಿ ಗುರುಗಳಿದ್ದಾರೆ, ರಾಘವೇಂದ್ರ ಸ್ವಾಮಿಗಳ ಫೋಟೋ ಹಾಕಿದ್ದಾರೆ. ನೋಡಿ ಎಷ್ಟು ದೊಡ್ಡದಾಗಿದೆ. ಸೇಮ್ ಧರ್ಮಸ್ಥಳದಲ್ಲಿ ಕುತ್ಕೊಂಡು ಊಟ ಮಾಡೋ ತರ ಇದೆ.
ಶ್ರೀ ಜಗದ್ಗುರುವೇ ನಮಃ. ಓಂ ತುಳಸಿಹಾರವಕ್ಷ ನಮಃ. ಅಂಧದಿವ್ಯದೃಷ್ಟಿಧಾತ್ರೇ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ.
ನೀ ಹೇಳಿದ ವೇದಾಂತವು ಕೊಂದು ತಿನ್ನಬೇಡ, ನೀ ಸಾರಿದ ಶ್ರೀಮಂತ್ರವು ಹರಿಯ ಮರೆಯಬೇಡ.
ಗುರು ನೀನು, ಗುರಿ ನೀನು, ಫಲ ನೀನು, ಪುಣ್ಯ ನೀನು, ರಾಯರೇ ಎಂದು ಹೇಳಿರೋ, ಕಾಯುವ ಮಂತ್ರ ಕಾಣಿರೋ, ಕೋರಿದ ವರವ ನೀಡುವ ಕಲಿಯುಗ ದೈವ ನಂಬಿರೋ, ಮಂತ್ರಾಲಯವೇ ಪುಣ್ಯಾಲಯವು ಜಗಕ್ಕೆ.
ಅನ್ನ, ಸಾಂಬಾರು, ಮೊಸರನ್ನ, ಪಾಯಸ ಎಲ್ಲ ಕೊಟ್ಟಿದ್ದಾರೆ. ನೀವು ಯಾರಾದರೂ ಮಂತ್ರಾಲಯಕ್ಕೆ ಬಂದರೆ ಪ್ರಸಾದನ ಯಾರು ಮಿಸ್ ಮಾಡ್ಕೊಂಡನೆ ತಿನ್ಕೊಂಡೋಗಿ, ತುಂಬ ಒಳ್ಳೇದಾಗುತ್ತೆ. ಗಂಗಮ್ಮ ದೇವಿಗೆ ದೀಪನ ಇಲ್ಲೆಲ್ಲರೂ ಬಂದವರು ಹಚ್ಚುತ್ತಾರೆ.
ಶರಣು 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 ಗುರು ರಾಘವೇಂದ್ರ ಶರಣು ಶರಣು ಶರಣು.
ನೀವು ಯಾರಾದರೂ ಬಂದರೆ ಈ ಥರ ದೀಪನ ಹಚ್ಬಿಟ್ಟೋಗಿ. ಗಿಳಿ ಶಾಸ್ತ್ರ ಕೇಳೋಣ ಅಂತ ಬಂದಿದ್ದೀವಿ. ಆದರೆ ಎಷ್ಟು ಮುದ್ದಾಗಿದೆ ಗಿಳಿ ನೋಡಿ. ಇದ್ರ ಹೆಸರು ರಾಮು ಅಂತ. ಎಲ್ಲರೂ ರಾಘವೇಂದ್ರ ಸ್ವಾಮಿಯ ದರ್ಶನ ಮಾಡ್ಕೊಂಡಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.